ನೋಟಿಸ್ ಇಲ್ಲದೆ ಈಗ ಅವರು ನೋಟಿಫಿಕೇಶನ್ ಮಾಡ್ತಾ ಇರೋದು ತಪ್ಪು. ಇದು ಮೊದಲನೇ ತಪ್ಪು ಮಾಡಿದರೆ, ಮತ್ತು ಅದಕ್ಕೆ ಮುಂಚೆ ಒಂದು ತಪ್ಪು ಮಾಡಿದರೆ, 1273 ಎಕರೆಯಲ್ಲಿ ಯಾವ ಭೂಮಿವರೆಗೂ ನೋಟಿಸ್ ಕಳಿಸದೆ ಅವರೇ ಸಬ್ ರಿಜಿಸ್ಟ್ರಲ್ಲಿ ಲಾಕ್ ಮಾಡಿ, ಮತ್ತು ಯಾವುದು ನಮಗೆ ಕೃಷಿ ಚಟುವಟಿಕೆ ಇಲ್ಲದೆ ಎಲ್ಲ ನಮಗೆ ಬ್ಯಾಂಕಿಂದ ಲೋನ್ ಪಡೆಯಲು ನಮಗೆ ಎಲ್ಲ ಸ್ಟಾಪ್ ಮಾಡಿರೋದಕ್ಕೆ ಈ ಅಧಿಕಾರಿಗಳಿಗೆ ನೀವು ಸರಿಯಾದ ಬುದ್ಧಿ ಸರ್ಕಾರ ಹೇಳ್ಬೇಕು. ಇದಕ್ಕೆ ಫಸ್ಟು ರೈತನ ಒಪ್ಪಿಗೆ ತಗೊಂಡು ನೀವು ಯಾವುದಾದ್ರೂ ಮಾಡಬೇಕು. ಯಾವುದೇ ಕಾರಣಕ್ಕೂ ಈ ಭಾಗದ ಜನರು ನಾವು ಒಂದೇ ಒಂದು ಎಕರೆ ಸಮೇತ ಕೈಗಾರಿಕೆ ಬಿಟ್ಕೊಡೋದಿಲ್ಲ. ನಮ್ಮ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಭೂಮಿ ಅಂತ ಬಿಟ್ಕೊಡೋದಿಲ್ಲ.
ಗ್ರಾಮದಲ್ಲಿ 1200 ಎಕರೆ ಕೈಗಾರಿಕಾ ಪ್ರದೇಶ ಅಂತೇಳಿ ಸರ್ಕಾರದಿಂದ ಅದನ್ನು ಗುರುತಿಸಿ ಈಗ ರೈತರ ಹತ್ರ ಯಾವುದೇ ನೋಟಿಸ್ ಇಲ್ಲದೇನೆ ಇವತ್ತು ಇಲ್ಲಿ ಬಂದು ಅವ್ರ ಹತ್ರ ನೀವು ಕೊಡ್ತೀರಿಲ್ವ ಅನ್ನೋ ಉದ್ದೇಶಕ್ಕೆ ರೈತನ ಸೇರಿಸಿದ್ದಾರೆ. ಆದರೆ ಯಾರೋ ಒಬ್ಬ 10 ಜನ ರೈತರಿಗೆ ಬಿಟ್ಟರೆ ಯಾರಿಗೂ ನೋಟಿಸ್ ಹೋಗಿಲ್ಲ. ಮೊದಲನೇದು ನಮ್ದು ಅದೇ ವಾದ, ಎಲ್ರಿಗೂ ನೋಟಿಸ್ ಬರಬೇಕು, ಆಮೇಲೆ ಮಾಡಬೇಕು ಅಂತ ಉದ್ದೇಶ. ಎರಡನೇದು, ನೋಟಿಸ್ ಕೊಟ್ಟರು ನಾವು ಯಾವುದೇ ಕಾರಣಕ್ಕೂ ಜಮೀನು ಕೊಡೋದಿಲ್ಲ. ಯಾಕಂದರೆ ನಮ್ಗಿರೋದು 10 ಎಕರೆ 20 ಎಕರೆ ಇಲ್ಲ, ಬರೀದು 10 ಕುಂಟೆ 20 ಕುಂಟೆ ಮಾತ್ರ ಇರೋದು ರೈತರು. ಅದರಲ್ಲೇ ಜೀವನ ನಮ್ಮದು. ಒಂದು ಹಸು ಇಟ್ಕೊಂಡು ಅಥವಾ ಒಂದು ಮಾವಿನ ಗಿಡ ಹಾಕ್ಕೊಂಡು ಅದರಲ್ಲೇ ಜೀವನ ಮಾಡ್ತಾಯಿದ್ವಿ. ಕೊಟ್ಬಿಟ್ಟು ನಾವು ಬೇರೆ ಈ ಊರು ಬಿಟ್ಟು ಹೋಗೋಕ್ಕಾಗಲ್ಲ. ನಮ್ಮ ಜೀವನ ಇಲ್ಲೇ ಕಳಿಬೇಕು. ನಾವು ಸತ್ರು ಇಲ್ಲೇ ಹಾಕೋಬೇಕು ನಮ್ಮ ಹೆಣನ. ಇಲ್ಲಿ ಬಿಟ್ಟು ನಾವು ಬೇರೆ ಕಡೆ ಹೋಗಕ್ಕೆ ನಮ್ಗೆ ಇಷ್ಟ ಇಲ್ಲ. ನಾವು ಭೂಮಿ ಕೊಡೋದೇ ಇಲ್ಲ. ಯಾಕಂದರೆ ನರಸಾಪುರದಲ್ಲಿ ಕೊಟ್ಟರೆ ನಾವು ನೋಡಿದ್ದೀವಿ, ಭೂಮಿ ಕೊಟ್ಟವ್ರಿಗೆ ವಾಚ್ಮ್ಯಾನ್ ಕೆಲಸ ಕೊಡ್ತಾರೆ, 4 ದಿವಸ ಅವ್ರು ತೆಗೆದಾಕ್ತಾರೆ. ಗೇಮ್ಗಲ್ಲೆಲ್ಲ ನರಸಾಪುರ ನೋಡ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ನಾವು ಕೊಡೋದಿಲ್ಲ. ನಮ್ಮ ವೃತ್ತಿನೇ ರೈತ ಬದುಕು ನಮ್ಮದು, ನಾವು ಬಿಡೋದಿಲ್ಲ. ಪ್ರಾಣ ಬೇಕಾದ್ರೆ ಬಿಡ್ತೀವಿ, ಜಮೀನಂತೂ ಬಿಡೋದಿಲ್ಲ. ಇವತ್ತು ಏನು ಬಂದಿದೆ ಅಧಿಕಾರಿಗಳು ಇದನ್ನ ಬಿಟ್ಟು ವಾಪಸ್ ಆದ್ರೆ ಒಳ್ಳೇದಿಲ್ಲ. ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಇಲ್ಲಿ ಕೆಲಸ ಮಾಡಕ್ಕೆ ಬಿಡೋದಿಲ್ಲ. ನಾವು ಜೈಲ್ಗಾದ್ರೂ ಪರವಾಗಿಲ್ಲ, ನಾವು ಇಲ್ಲಿ ಅವ್ರನ್ನ ಬಿಡೋದಿಲ್ಲ, ಊರಿಂದ ಆಚೆ ಹಾಕಿ ಹಾಕ್ತೀವಿ.
ಗ್ರಾಮದ 1274-75 ಎಕರೆ ಭೂಮಿ ಕಳೆದ ವರ್ಷ 2024 ಏಪ್ರಿಲ್ನಲ್ಲಿ ಸರ್ಕಾರ ಪ್ರಿಲಿಮಿನರಿ ಪ್ರಾಥಮಿಕ ಹಂತದಲ್ಲಿ ಸ್ವಾಧೀನ ಮಾಡಿದೆ ಅಂತೇಳಿ ನೋಟಿಫಿಕೇಶನ್ ಆಗುತ್ತೆ. ಆವತ್ತಿಂದ ಇಲ್ಲಿ ತನಕ ರೈತರಿಗೆ ಕನಿಷ್ಠ ಯಾವುದೇ ಹಂತದಲ್ಲಿ ನೋಟಿಸ್ ತಲುಪಿಲ್ಲ. ನಿಮ್ಮ ಭೂಮಿ ಬೇಕು, ನಾವು ಹಿಂಗೆ ಕೈಗಾರಿಕೆ ಮಾಡ್ತೀವಿ ಅನ್ನತಕ್ಕಂಥ ವಿಚಾರದಲ್ಲೂ ನೋಟಿಸ್ ಹೋಗಿಲ್ಲ. ಈಗ ನಿಮ್ಮ ತಕರಾರನ್ನ ಸಲ್ಲಿಸಿ ನೀವು ಕೊಡ್ತೀರಾ ಇಲ್ವಾ ಅನ್ನೋಂಥ ಎರಡನೇ ಹಂತದಲ್ಲಿ ಇವತ್ತು ಬಂದಿದ್ದಾರೆ. ಇವತ್ತೂ ಕೂಡ ಯಾವ ರೈತರಿಗೂ ನೋಟಿಸ್ ಹೋಗಿಲ್ಲ. ಹಾಗಾಗಿ ಭೂ ಸ್ವಾಧೀನದ ಅಧಿಕಾರಿಗಳು ಕಾನೂನುಗಳನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಇಲ್ಲಿನ ಹೋರಾಟ ಸಮಿತಿ ಸ್ಪಷ್ಟವಾಗಿ ಅದನ್ನು ಇವತ್ತು ನಾವು ಖಂಡಿಸ್ತಾ ಇದ್ದೀವಿ.
ಮನೆಗಳು 180 ಮನೆಗಳು, 70-80 ಮನೆಗಳು.
ಎರಡನೇದಾಗಿ, ಕೈಗಾರಿಕೆಗಳಿಗೆ ನಾವು ವಿರೋಧ ಇಲ್ಲ, ಕೈಗಾರಿಕೆಗಳು ಬೇಕು. ಆದರೆ ಈ ದೇಶದ ಕೈಗಾರಿಕಾ ನೀತಿಗಳು ಅಥವಾ ಈ ದೇಶದ ಪಂಚವಾರ್ಷಿಕ ಯೋಜನೆಗಳ ಆಯೋಗಗಳ ನೀತಿಗಳೇನು ಹೇಳ್ತವೆ ಅಂತಂದ್ರೆ, ಯಾವುದೇ ಸಂದರ್ಭದಲ್ಲಿ ಕೈಗಾರಿಕೆ ಮಾಡುವಾಗ ಫಲವತ್ತಾದಂತ ಉತ್ಕೃಷ್ಟವಾದಂತ ಭೂಮಿಯನ್ನ ಕೈಗಾರಿಕೆಗಳಿಗೆ ಬಳಸಬಾರದು, ರೈತರನ್ನ ಒಕ್ಕಲೆಬ್ಬಿಸಬಾರದು ಅಂತಕ್ಕಂತ ಒಂದು ಸ್ಪಷ್ಟ ಪಾಲಿಸಿ ಇದೆ. ಆ ಪಾಲಿಸಿಯನ್ನ ಇವತ್ತು ಸರ್ಕಾರ ಉಲ್ಲಂಘನೆ ಮಾಡಿದೆ. ಮೂರನೇದಾಗಿ, ಇಲ್ಲಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ಪ್ರಪಂಚದಲ್ಲಿ ಇವತ್ತು ಹೆಸರು ಪಡ್ಕೊಂಡಿರ್ತಕ್ಕಂಥದ್ದು ಮಾವಿನ ಇದರಲ್ಲಿ ಇಲ್ಲಿ ಸುಮಾರು 60,000 ಹೆಕ್ಟೇರ್ ಪ್ರದೇಶ ಮಾರ್ಕೆಟ್ ಅನ್ನು ಹೊಂದಿರತಕ್ಕಂಥ ಶ್ರೀನಿವಾಸಪುರ ಮತ್ತು ವಿಶೇಷವಾಗಿ ಯಲ್ದೂರು ಹೋಬಳಿ ಏನಿದೆಯೋ ಇದು ಎಲ್ಲ ತರಕಾರಿಗಳು, ಮಾವು, ರೇಷ್ಮೆ ಒಳಗೊಂಡಂತ ಕೃಷಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ನೀವು ಶ್ರೀನಿವಾಸಪುರ ತಾಲೂಕಲ್ಲಿ ಎಲ್ಲೂ ರೇಷ್ಮೆ ಇಲ್ಲ, ಇವತ್ತೆಲ್ಲ ಹೋಗಿದೆ. ಈ ಭಾಗದಲ್ಲಿ ಮಾತ್ರನೇ ರೇಷ್ಮೆ ಇರ್ತಕ್ಕಂಥದ್ದು. ಈ ಭಾಗದಲ್ಲೇ ಇವತ್ತು ಮಾವು ಹೆಚ್ಚು ಈಲ್ಡ್ ಬರ್ತಕ್ಕಂಥದ್ದು ಇವತ್ತು ಇರ್ತಕ್ಕಂಥದ್ದು. ಈ ಭಾಗದಲ್ಲಿ ಕುರಿ ಸಾಕಾಣಿಕೆ ಇದೆ. ಹಾಗಾಗಿ ಪ್ರತಿ ಕುಟುಂಬದ ಮನೆ ಒಂದಲ್ಲ ಒಂದು ರೀತಿಯಲ್ಲಿ ರೇಷ್ಮೆ, ತೋಟಗಾರಿಕೆ, ಟಮಾಟೊ ಇರ್ಬೋದು ಅಥವಾ ಮಾವು ಇರ್ಬೋದು, ಈ ರೀತಿಯಲ್ಲಿ ಡಿಪೆಂಡ್ ಆಗಿದ್ದಾರೆ. ಇವತ್ತು ಇಲ್ಲಿ ಈ ಕೈಗಾರಿಕೆಗಳು ಬರೋದ್ರಿಂದ ಇಲ್ಲಿ ಏನು ಗ್ರಾಮದಲ್ಲಿ ಒಂದು 150 ಕುಟುಂಬಗಳಿದಾವ, ಆಲ್ಮೋಸ್ಟ್ ಒಂದು 70 ಕುಟುಂಬಗಳು ಹೈನುಗಾರಿಕೆ. ಸುಮಾರು ಇವತ್ತು 70 ಕುಟುಂಬಗಳಂದ್ರೆ ದಿನಕ್ಕೆ 140 ಜನಕ್ಕೆ ಹೈನುಗಾರಿಕೆಯಿಂದ ಕೆಲಸ ಸಿಗ್ತದೆ. ಒಂದು ಟೊಮಾಟೊ ಎಕರೆ ಬೇಸಾಯ ಅಂತಂದ್ರೆ 240 ಜನಕ್ಕೆ ಕೆಲಸ ಸಿಗುತ್ತೆ. ಒಂದು ಎಕರೆ ಮಾವಿನ ತೋಟ ಅಂತಂದ್ರೆ 1000 ಜನಕ್ಕೆ ವರ್ಷದಲ್ಲಿ ಜನಕ್ಕೆ ಕೆಲಸ ಕೊಡುತ್ತೆ ಅದು. ಸೊ ಈ ರೀತಿಯಲ್ಲಿ 2 ಲಕ್ಷ ಮಾನವ ದಿನಗಳನ್ನ ಈ ಊರಿನ ಕೃಷಿ ಇಲ್ಲಿ ಸ್ಥಾಪನೆ ಮಾಡಿದೆ. ಹಾಗಾಗಿ ಇಂಥ ದೊಡ್ಡ ಪ್ರಮಾಣದ ಕೈಗಾರಿಕೆಗಳು ಇಲ್ಲಿ ಬರೋದ್ರಿಂದ ಯಾವುದೇ ರೀತಿಯಲ್ಲಿ ಇವತ್ತು ತಾಲೂಕಿಗೆ ಅಭಿವೃದ್ಧಿ ಆಗೋದಿಲ್ಲ. ಅವನ್ನ ಬರಡು ಭೂಮಿ ಇದೆ, ಬಂಜರು ಭೂಮಿ ಇದೆ, ಸರ್ಕಾರ ಭೂಮಿ ಇದೆ, ಅಂತ ಕಡೆ ಮಾಡಲಿ ಅಂತ ಹೇಳಿ ನಾವು ಇವತ್ತು ಶಾಸಕರಿಗೆ ಹೇಳ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ಇವತ್ತು ನಾವು ಏನ್ ಹೇಳ್ತಾ ಇದೀವಿ ಅಂತಂದ್ರೆ, ಈ ಊರಿನ ಕೆರೆ ಒಂದು ದೊಡ್ಡ ಹಮಾನಿ ಕೆರೆ ರೀತಿಯಲ್ಲಿ ಸರ್ಕಾರ ಈಗಾಗಲೇ ಅದನ್ನ ಏನು ಇವತ್ತು KC valley ನೀರಿನ ಅಡಿಯಲ್ಲಿ ಅದನ್ನು ಪಂಪಿಂಗ್ ಮಾಡಿ 20 ಕೆರೆಗಳಿಗೆ ನೀರನ್ನ ಕೊಡಬೇಕು ಅನ್ನೋವಾಗ ನೀವು ಇಲ್ಲಿ ಕೈಗಾರಿಕೆಗಳನ್ನು ಮಾಡಿ ಅದರ ಕಲುಷಿತ ಇವೆಲ್ಲನೂ ಕೂಡ ಆ ಕೆರೆಗೆ ಬಿಟ್ಟು ಆ ನೀರನ್ನು 20 ಹಳ್ಳಿಗೆ ನೀವು ಕಳಿಸೋದ್ರಿಂದ 20 ಹಳ್ಳಿಯ ಜನರ ಮುಂದಿನ ಬದುಕೇನಾಗುತ್ತೆ, ಅಲ್ಲಿನ ಜಾನುವಾರುಗಳ ಪರಿಸ್ಥಿತಿ ಏನಾಗುತ್ತೆ, ಇವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು ಇವತ್ತು ಇಲ್ಲಿ ಕೈಗಾರಿಕೆ ಬೇಡ ಅಂತ ಹೇಳಿ ನಾವು ಹೇಳ್ತಾ ಇದೀವಿ. ಹಾಗಾಗಿ ಇವತ್ತು ನಾವು ಅವರ ಎಲ್ಲ ಕ್ರಮಗಳು ಏನ್ ಇಲ್ಲಿ ತನಕ ಅನುಸರಿಸಿದಾರೋ ಅವು ಸರಿ ಇಲ್ಲದೆ ಇರೋದ್ರಿಂದ ಇವತ್ತು ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. 10 ದಿನ ಟೈಮ್ ಕೊಡಬೇಕು, 10 ದಿನದ ಒಳಗಡೆ ಎಲ್ರಿಗೂ ನೋಟಿಸ್ ಹೋಗ್ಬೇಕು. 10ನೇ ದಿನ ನಂತರ ನೀವು ಬಂದು ಕೊಡಬೇಕನ್ನೋರ ಅರ್ಜಿನೂ ಸ್ವೀಕರಿಸಿ, ಕೊಡಬಾರ್ದು ಅಂತಕ್ಕಂಥ ಅರ್ಜಿಯನ್ನು ಸ್ವೀಕರಿಸಿ ಬಹುಮತ ಏನಿದ್ರೆ ಅದನ್ನ ನೀವು ಕ್ರಮ ತಗೊಳ್ಳಿ. ಬಹುತೇಕ ನಮಗ್ ಗೊತ್ತಿದೆ ಇಲ್ಲಿ ಯಾರು ಕೊಡ್ಲಿಕ್ಕೆ ಇಷ್ಟ ಇಲ್ಲ, ಯಾರೋ ಬೆರಳೆಣಿಕೆ ಎಷ್ಟು ಜನ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಅವರು 50 ಎಕರೆ, 60 ಎಕರೆ, 100 ಎಕರೆ ಇರ್ತಕ್ಕಂಥವ್ರು ಅವ್ರಿಗೆ ಹೋದ್ರು ಕೂಡ ಏನ್ ಸಮಸ್ಯೆ ಇಲ್ಲ. ಇನ್ನೊಂದು ಕಡೆ ಎಲ್ಲೋ ಪ್ರಾಪರ್ಟಿ ಇರ್ತದೆ ಅಥವಾ ಅವ್ರ ಮಕ್ಳೆಲ್ಲೋ ಅಧಿಕಾರಿಗಳಾಗಿರ್ತಾರೆ.
ಹಂಗಾಗಿ ಆದ್ರೆ ಈ ಊರಿನ ಜನ ಏನಾಗಿದ್ದೀವಿ ನಾವು ಯಾರಿಗೂ ಬೇರೆ ಬೇರೆ ಕೆಲಸ ಗೊತ್ತಿಲ್ಲ, ನಮಗೆ ಫ್ಯಾಕ್ಟ್ರಿ ಮಾಡೋದು ಗೊತ್ತಿಲ್ಲ ಅಥವಾ ಬೇರೆ ಕೆಲಸನೇ ಗೊತ್ತಿಲ್ಲ. ನಾವು ವ್ಯವಸಾಯ ಬಿಟ್ರೆ ಕುರಿ ಸಾಕೋದು, ಕೋಳಿ ಸಾಕೋದು, ತೋಟದಲ್ಲಿ ಕೆಲಸ ಮಾಡೋದು ಇಷ್ಟ ನಮ್ಗೆ ಗೊತ್ತಿರೋದು. ಹಾಗಾಗಿ ಈ ಗ್ರಾಮದ ಸುತ್ತಲೂ ಇರ್ತಕ್ಕಂಥ ಜನ ಯಾರು ಕೊಡ್ಲಿಕ್ಕೆ ರೆಡಿ ಇಲ್ಲ ಸರ್. ಇವತ್ತು ಶ್ರೀನಿವಾಸಪುರ ತಾಲೂಕಿನ Yadurur ಗ್ರಾಮದಲ್ಲಿ KIPDನವರು ಏನು ಭೂ ಸ್ವಾಧೀನ ಮಾಡ್ತಾ ಇರ್ತಕ್ಕಂಥದ್ದು, ಇದು ಒಂದೇ ಗ್ರಾಮಕ್ಕೆ ಸೇರಿರ್ತಕ್ಕಂಥದ್ದು 1274 ಎಕರೆ. ಆದರೆ ಹಿಂದೆ 2014ರಲ್ಲಿ ಇಲ್ಲಿ ಇದೇ ಸರ್ವೆ ನಂಬರ್ ಪಕ್ಕದಲ್ಲಿ ಸರ್ಕಾರದಿದೆ 600 ಎಕರೆ ಇದೆ ಸರ್ಕಾರದ ಗೋಮಾಳ, ಬಂಜರು ಭೂಮಿ, ಫಾರೆಸ್ಟ್ ಸೇರಿ. ಆ 600 ಎಕರೆಯಲ್ಲಿ ಕೇಂದ್ರ ಸರ್ಕಾರ 2014ರ ಮೊದಲಿದ್ದಂಥ ಸರ್ಕಾರ ರೈಲ್ವೆ ವೀಲ್ ಅಂಡ್ ಫ್ಯಾಕ್ಟ್ರಿ ಅಥವಾ ವೀಲ್ ಅಂಡ್ ಆಕ್ಸಲ್ ಅಂತಕ್ಕಂಥದ್ದು ಅಥವಾ ರೈಲ್ವೆ ಬೋಗಿಗಳನ್ನು ತಯಾರು ಮಾಡಲಿಕ್ಕಾಗಿ 1200 ಎಕರೆ ಭೂ ಸ್ವಾಧೀನ ಮಾಡಲಿಕ್ಕೆ ಎಲ್ಲ ಪ್ರಕ್ರಿಯೆಗಳು ನಡೆದಿತ್ತು, ಶಂಕುಸ್ಥಾಪನೆ ಕೂಡ ಆಗಿತ್ತು. ಆದರೆ 2014ರ ನಂತರ ಬಂದಂಥ ಸರ್ಕಾರ ಮತ್ತು ಪಕ್ಷಗಳು ಬೇರೆ ಆಗಿದ್ರಿಂದ ಏನು ಆವತ್ತಿನ ಸಂದರ್ಭದಲ್ಲಿ ಆಡಳಿತಾತ್ಮಕ ಒಪ್ಪಿಗೆ ಸಮ್ಮತಿ ಸಿಕ್ಕಿದಂಥ ಆ ಕೈಗಾರಿಕೆ ಇವತ್ತು ಅದು ಮೂಲೆ ಗುಂಪಾಗಿದೆ. ಇವತ್ತು ಜಾಗ ಇದೆ. ಇವತ್ತು ಕೇಂದ್ರದಲ್ಲಿ ಕರ್ನಾಟಕದವರೇ ಕೈಗಾರಿಕಾ ಮಂತ್ರಿಗಳಾಗಿದ್ದಾರೆ ಕುಮಾರಸ್ವಾಮಿ ಅವರು. ನಮ್ಮ ಶಾಸಕರು MLA ಅವರು ಇಲ್ಲಿ ರೈತರ ಭೂಮಿಯನ್ನ ಕಸಿದುಕೊಂಡು ಫ್ಯಾಕ್ಟ್ರಿಗಳು ಮಾಡಬೇಕು ಅಂತ ಹೇಳಿ ಇವತ್ತು ಭಾರಿ ಮುಂಚೂಣಿಯಲ್ಲಿ ಎದೆ ತಟ್ಟಿ ನಿಲ್ತಾ ಇದ್ದಾರೋ. ದಯವಿಟ್ಟು ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಶ್ರೀನಿವಾಸಪುರ ತಾಲೂಕಿನಲ್ಲಿ ಈ ವೀಲ್ ಅಂಡ್ ಆಕ್ಸಲ್ ಫ್ಯಾಕ್ಟ್ರಿ ಇವತ್ತು ಬಂದ್ರೆ ಸಾವಿರಾರು ಜನಕ್ಕೆ ಕೆಲಸ ಕೊಡುತ್ತೆ ಮತ್ತು ಒಂದು ಭದ್ರತೆ ಶ್ಯೂರಿಟಿ ಇರುತ್ತೆ. ಯಾವುದೋ ಖಾಸಗಿ ಬಂಡವಾಳಗಾರರಿಗೆ ಇಲ್ಲಿ ಭೂಮಿಯನ್ನು ಕೊಡೋ ಬದಲು ಸರ್ಕಾರದ ಹೆಸರಿನಲ್ಲಿ ಕೈಗಾರಿಕೆ ಆದ್ರೆ ಸಾವಿರಾರು ಜನಕ್ಕೆ ಇಲ್ಲಿ ಉದ್ಯೋಗ ಸೃಷ್ಟಿಯಾಗುತ್ತೆ. ಇವತ್ತು ನಾವು ಹೇಳ್ತಾ ಇದೀವಿ, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರಬೇಕು. ನಮ್ಮ ತಾಲೂಕಿನ ಶಾಸಕರು ವೆಂಕಟಶಿವಾರೆಡ್ಡಿ ಅವರು ರಾಜ್ಯ ಸರ್ಕಾರದ ಮುಖಾಂತರ ಫೈನಾನ್ಸಿಯಲ್ ಸ್ಯಾಂಕ್ಷನ್ಗೆ, ಹಣಕಾಸಿನ ಇವತ್ತು ಸ್ಯಾಂಕ್ಷನ್ಗೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರಬೇಕು. ಹಾಗೆಯೇ ಕೈಗಾರಿಕಾ ಮಂತ್ರಿಗಳು ನಮ್ಮ ರಾಜ್ಯದವರೇ ಆಗಿರೋದ್ರಿಂದ ಕುಮಾರಸ್ವಾಮಿ ಅವರು, ಇವರು ಅದೇ ಪಕ್ಷದ ಶಾಸಕರಾಗಿರೋದ್ರಿಂದ ಅವ್ರ ಮೇಲೆ ಒತ್ತಡ ತಂದು ಇಲ್ಲಿ ರೈತರ ಭೂಮಿ ಬದಲಿಗೆ ಕೇಂದ್ರ ಸರ್ಕಾರದ ಇವತ್ತು ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಏನು ಇವತ್ತು ಬೇಕು ಅಂತ ನಾವು ಡಿಮ್ಯಾಂಡ್ ಇದೆಯೋ ಅದನ್ನು ಮಾಡಿಸ್ಲಿಕ್ಕೆ ಅವ್ರು ಮುಂದಾಗಬೇಕು ಅಂತೇಳಿ ಇವತ್ತು ನಾವು ಒತ್ತಡ ಹಾಕ್ತಾ ಇದ್ದೀವಿ.